ಅಗಡಿ ಇಂಜಿನಿಯರಿಂಗ್ ಕಾಲೇಜಿಗೆ ನ್ಯಾಕ್ ಮಂಡಳಿಯಿಂದ ಬಿ ಪ್ಲಸ್ ಪ್ಲಸ್ ಮಾನ್ಯತೆ, ಆಡಳಿತ ಮಂಡಳಿಯಿಂದ ಹರ್ಷ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹೆಸರಾಂತ ಕಾಲೇಜುಗಳಲ್ಲಿ ಒಂದಾದ ಪ್ರತಿಷ್ಠಿತ ಶ್ರೀಮತಿ ಕಮಲಾ ಶ್ರೀ ವೆಂಕಪ್ಪ ಎಂ ಅಗಡಿ ಅಭಿಯಾಂತ್ರಿಕ ಮತ್ತು ತಾಂತ್ರಿಕ ಮಹಾವಿದ್ಯಾಲಯಕ್ಕೆ ವಿಶ್ವವಿದ್ಯಾಲಯ ಅನುದಾನ ಆಯೋಗ ಯುಜಿಸಿ ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿ ನ್ಯಾಕ್ ವತಿಯಿಂದ ಬಿ ಪ್ಲಸ್ ಪ್ಲಸ್ ಮಾನ್ಯತೆ ಲಭಿಸಿದ್ದಕ್ಕೆ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಹರ್ಷವರ್ಧನ ಅಗಡಿ, ಉಪಾಧ್ಯಕ್ಷರಾದ ಶ್ರೀಮತಿ ಗೀತಾ ಎಚ್ ಅಗಡಿ ಮತ್ತು ಆಡಳಿತ ಮಂಡಳಿಯ ಸದಸ್ಯರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ ಎಂದು ಅಗಡಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಪರಶುರಾಮ್ ಬಾರ್ಕಿ ಅವರು ನಮ್ಮ ಮಾಧ್ಯಮ ಮುಖಾಂತರ ಮಾಹಿತಿಯನ್ನು ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ನ್ಯಾಕ್ ಮುಖ್ಯ ಸಂಯೋಜಕರಾದ ಡಾಕ್ಟರ್ ಆರ್ ಎಂ ಪಾಟೀಲ್, ಆಡಳಿತ ಅಧಿಕಾರಿ ಪ್ರೊಫೆಸರ್ ವಿಕ್ರಮ್ ಶಿರೋಳ, ಶಿಕ್ಷಕರ ಸಂಯೋಜಕ ಡಾಕ್ಟರ್ ಸುಭಾಷ್ ಮೇಟಿ, ಕೋರ್ ಕಮಿಟಿಯ ಸದಸ್ಯರು, ವಿಭಾಗದ ಮುಖ್ಯಸ್ಥರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV four, ಲಕ್ಷ್ಮೇಶ್ವರ.
ನಮಸ್ಕಾರ. ಶ್ರೀಮತಿ ಕಮಲಾ ಶ್ರೀ ವೆಂಕಪ್ಪ ಎಂ ಅಗಡಿ ಅಭಿಯಾಂತ್ರಿಕ ಮತ್ತು ತಾಂತ್ರಿಕ ಮಹಾವಿದ್ಯಾಲಯ ಲಕ್ಷ್ಮೇಶ್ವರ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಕಾಲೇಜಿಗೆ ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿ ನ್ಯಾಕ್ ಇವರು ಕಾಲೇಜಿಗೆ ಭೇಟಿ ಕೊಟ್ಟಿದ್ದರು. ಆ ಒಂದು ಸಮಯದಲ್ಲಿ ಅವರು ಆಡಳಿತ ಮಂಡಳಿ, ಉದ್ಯಮ ಪಾಲುದಾರರು, ಹಳೆಯ ವಿದ್ಯಾರ್ಥಿಗಳು, ಪಾಲಕರು, ಸಿಬ್ಬಂದಿಯವರ ಜೊತೆಗೆ ಸಭೆಯನ್ನು ನಡೆಸಿದರು. ಅದಾದ ಮೇಲೆ ಅನೇಕ ಮಾನದಂಡಗಳನ್ನು ಪರಿಗಣಿಸಿ ಪಠ್ಯಕ್ರಮದ ಅಂಶಗಳ ಮೇಲೆ, ಬೋಧನೆ, ಕಲಿಕೆ ಮತ್ತು ಮೌಲ್ಯಮಾಪನದ ಮೇಲೆ, ಸಂಶೋಧನೆ, ನಾವೀನ್ಯತೆ ಮತ್ತು ವಿಸ್ತರಣೆಯ ಮೇಲೆ, ಮೂಲಸೌಕರ್ಯ ಮತ್ತು ಕಲಿಕೆ ಸಂಪನ್ಮೂಲಗಳು, ವಿದ್ಯಾರ್ಥಿಗಳ ಬೆಂಬಲ ಮತ್ತು ಅವರ ಪ್ರಗತಿ, ಆಡಳಿತ, ನಾಯಕತ್ವ ಮತ್ತು ನಿರ್ವಹಣೆ, ಹಾಗೆ ಸಂಸ್ಥೆಯ ಮೌಲ್ಯಗಳು ಮತ್ತು ಇಲ್ಲಿರುವಂತಹ ಅತ್ಯುತ್ತಮ ಅಭ್ಯಾಸಗಳ ಮೇಲೆ ಸರಾಸರಿ ಗ್ರೇಡ್ ನಾಲ್ಕಕ್ಕೆ ಎರಡು ಪಾಯಿಂಟ್ ಏಳು ಒಂಬತ್ತನ್ನು ಕೊಡೋದರ ಜೊತೆಗೆ ಕಾಲೇಜಿಗೆ ಬಿ ಪ್ಲಸ್ ಪ್ಲಸ್ ಮಾನ್ಯತೆಯನ್ನು ಕೊಟ್ಟಿರ್ತಾರೆ. ಈ ಬಿ ಪ್ಲಸ್ ಪ್ಲಸ್ ಮಾನ್ಯತೆ ಐದು ವರ್ಷದವರೆಗೆ ಮಾನ್ಯತೆಯನ್ನು ಪಡೆದಿರ್ತದೆ. ಸೊ ಈ ಒಂದು ಆ, ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿಯ ಒಂದು ಸಭೆಯಲ್ಲಿ ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳು, ಪಾಲಕರು, ಆ, ಉದ್ಯಮ ಪಾಲುದಾರರು ಮತ್ತು ವಿದ್ಯಾರ್ಥಿಗಳು ಹಾಗೂ ಲಕ್ಷ್ಮೇಶ್ವರದ ಮುಖಂಡರು ಮತ್ತು ಎಲ್ಲ ಆ, ಹಿತೈಷಿಗಳು ನಮಗೆ ಶುಭವನ್ನು ಕೋರುತ್ತಾರೆ. ಸೊ ಇದು ನಿಮ್ಮ ವಿಚಾರಕ್ಕೆ ತಂದಿದ್ದೇನೆ. ಈ ಎಲ್ಲರೂ ಕೂಡ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಯಾರು ಈ ಒಂದು ಆ, ಆ, ಸಾಧನೆಗೆ ನಮಗೆ ಆ, ಕೈ ಜೋಡಿಸಿದ್ದರು ಅವರೆಲ್ಲರೂ ಕೂಡ ಕಾಲೇಜಿನ ಪರವಾಗಿ ಮತ್ತು ಆಡಳಿತ ಮಂಡಳಿಯ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.